ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ವೃತ್ತದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು 78ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ.ಪ್ರಸಾದ್ ರವರು ಧ್ವಜಾರೋಹಣ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅನ್ನದಾಸೋಹ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ವೈ.ಗೋಪಾಲ್. ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಸಂಜೀವ್ ಸಾವಂತ್, ಮುರಳಿ, ಶಿವಕುಮಾರ್, ನೀಲಕಂಠಯ್ಯ, ನರೇಂದ್ರ ಕುಮಾರ್, ರಾಜಶೇಖರ್ ಪಟೇಲ್, ಸಂಪತ್ ಕುಮಾರ್ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ಇವತ್ತು ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವೃತ್ತ ಬಿಐಎ ಸರ್ಕಲ್ ಅಂತ ಏನು ಹೇಳ್ತೀವೋ, ಈ ಸರ್ಕಲಲ್ಲಿ ನಾವು ಸುಮಾರು 7 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಎಲ್ಲ ಹಬ್ಬಗಳನ್ನು ಸಹ ನಾವಿಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಅದೇ ರೀತಿ ಈ ವರ್ಷ ವಿಶೇಷವಾಗಿ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಇವತ್ತು ಕೈಗಾರಿಕಾ ಸಂಘ ಮತ್ತು ಎಲ್ಲ ಸಾರ್ವಜನಿಕರು ಎಲ್ಲರೂ ಸೇರಿ ಇವತ್ತು ಇಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಮುಖಾಂತರವಾಗಿ ನಾವು ಇಲ್ಲಿಂದಲೇ ಸಂದೇಶ ಕಳಿಸ್ತಾ ಇದ್ದೀವಿ. ಇಡೀ ಭಾರತ ದೇಶ ಮತ್ತು ಪ್ರಪಂಚದಲ್ಲಿರುವಂಥ ಎಲ್ಲ ಭಾರತೀಯರಿಗೂ ಸಹ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ನಾವು ಕೈಗಾರಿಕಾ ಸಂಘ ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ನಾವು ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇತ್ತೀಚೆಗೆ ನಡೆದಂಥ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆದಂಥ ಆಕ್ರಮಣನ ಇವತ್ತು ಎಲ್ಲರೂ ಸಹ ದೇಶ ವ್ಯಾಪ್ತಿನಲ್ಲಿ ಖಂಡಿಸಬೇಕು ಅಂತ ಹೇಳ್ತಾ, ಈ ಥರ ಮರುಕಳಿಸಬಾರ್ದು ಹಿಂದೂಗಳ ಮೇಲೆ ಯಾವುದೇ ದೇಶದಲ್ಲಿ ಮರುಕಳಿಸಿದಾಗ ನಾವು ಅದನ್ನು ಖಂಡಿಸಬೇಕು ಅಂತೇಳಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ರು ಸಹ ನಮ್ಮ ಹಿಂದೂಗಳು ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರಾಗಿದ್ದಾರೆ ಕೆಲವು ದೇಶಗಳಲ್ಲಿ. ಅವ್ರಿಗೆ ನಾವೆಲ್ಲರೂ ಸಹ ಇಲ್ಲಿಂದ ಧೈರ್ಯ ತುಂಬುವಂಥ ಈ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಧೈರ್ಯ ತುಂಬ ಕೆಲಸಗಳನ್ನು ಮಾಡಬೇಕು ಮತ್ತು ಅವ್ರಿಗೂ ಸಹ ಈ ದೇಶದ ವಿದೇಶಗಳಲ್ಲಿ ಮತ್ತು ಬಾಂಗ್ಲಾದೇಶದಲ್ಲಿರುವಂಥ ಎಲ್ಲ ಹಿಂದೂಗಳಿಗೂ ಸಹ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಇಡೀ ಭಾರತ ನಿಮ್ಮ ಪರವಾಗಿ ನಿಂತಿರ್ತೀವಿ, ನೀವೆಲ್ಲರೂ ಧೈರ್ಯವಾಗಿ ಇರಿ ಅಂತೇಳಿ ನಾವು ಸಹ ಇಲ್ಲಿಂದ ಅವರಿಗೆ ಒಂದು ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ.
ದೇಶಾದ್ಯಂತ 78ನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವ ಇವತ್ತು ನಮ್ಮ ಬಿಐಎ ಸರ್ಕಲ್ನಲ್ಲಿ ನಮ್ಮ ಎ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ 7ನೇ ವರ್ಷದ ನಾವು ಸ್ವಾತಂತ್ರ್ಯ ದಿನದ ಅದ್ದೂರಿಯಾಗಿ ಮಾಡಿದ್ದೇವೆ. ನಿಮಗೆಲ್ಲ ಗೊತ್ತಿರುವಂತೆ ನಾವು 200 ವರ್ಷ ಬ್ರಿಟಿಷರ ದೌರ ಆಡಳಿತದಿಂದ ನಾವು ಹೊರಗಡೆ ಬಂದಿದ್ದ ದಿನ ಇವತ್ತು. ಎಲ್ಲರಿಗೂ ನಾನು ಸ್ವಾತಂತ್ರ್ಯ ದಿನಾಚರಣದ ಹಾರ್ದಿಕ ಅಭಿನಂದನೆಗಳು, ಶುಭಾಶಯಗಳನ್ನು ಹೇಳಿ, ನಾವು ಹೇಳ್ದಂಗೆ ಇಡೀ ನಮ್ಮ ದೇಶಕ್ಕೆ ನೂರಾರು ಸವಾಲುಗಳು ಇದ್ದಾವೆ. ಹಾಗೆ ವಿದೇಶ ವಿಶ್ವದಾದ್ಯಂತ, ಯಾಕಂದರೆ ಎಲ್ಲ ಕಡೆ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯಗಳು, ವಾರ್ಗಳು, ಯುದ್ಧಗಳು ನಡೀತಾ ಇದ್ದಾವೆ. ಅಟ್ಲೀಸ್ಟ್ ನಮ್ಮ ಭಾರತ ಶಾಂತಿಯುತ ದೇಶ. ನಮ್ಮ ಭಾರತದವರು ಎಲ್ಲ ಯಾರ ಮೇಲೆ ಇವತ್ತಿನ ತನಕ ಯಾವುದೋ ಅತಿಕ್ರಮಣ ಆಕ್ರಮಣ ಮಾಡಿದ ದೇಶ ಅಲ್ಲ, ಶಾಂತಿಯುತ ದೇಶ. ಯಾಕಂದ್ರೆ ನಮ್ಮ ಹಿಂದೂಗಳು ಎಲ್ಲೋ ಕಡೆ ಕೆಲವರು ಅಲ್ಪಸಂಖ್ಯಾತರಾಗಿ, ಇನ್ನು ಹಿಂದೂಗಳಾಗಲಿ ಬೇರೆ ಯಾರು ಅಲ್ಪಸಂಖ್ಯಾತರಾದ್ರೂ ಕೂಡ ಯಾವುದೋ ದೇಶದಲ್ಲಿ ಯಾರು ಆಕ್ರಮಣ ಮಾಡಬಾರದು ಅಂತ ಹೇಳ್ಕೊಂಡು ನಮ್ಮ ಇವತ್ತೆಲ್ಲರಿಗೆ ಒಂದು ಇನ್ನೊಂದು ಸಲ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ.
ಎಲ್ಲರಿಗೂ ಸಹ ನಮ್ಮ ಆನೇಕಲ್ ತಾಲೂಕಿನ ಗಣ್ಯರು ಹಾಗೂ ನಮ್ಮ ಕರ್ನಾಟಕ ಇರ್ತಕ್ಕಂಥ ಎಲ್ಲ ಗಣ್ಯರು ಮತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ಗಣನೀಯವಾಗಿ ನಾವು ಇಂಪ್ರೂವ್ಮೆಂಟ್ ಕಡೆ ಹೆಜ್ಜೆ ಇಕ್ತಾ ಇದ್ದೀವಿ. ಅದನ್ನು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅಧ್ಯಕ್ಷರಂತ ಪ್ರಸಾದ್ ಸರ್ ಅವರು ಹಂತ ಹಂತವಾಗಿ ಈ ಒಂದು ಇಂಡಸ್ಟ್ರಿ ಏರಿಯಾ ಕ್ಷೇತ್ರವನ್ನು ಅವರ ಕೈಲಾದಷ್ಟು ಪ್ರಕಾರವಾಗಿ ಮೀರಿ, ಅವರ ಕೈಯಿಂದ ಮೀರಿ ಇದನ್ನು ಉತ್ತಮ ರೀತಿಯಲ್ಲಿ ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈಗ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಾದಲ್ಲಿ 2100 ಎಕರೆ ಇದೆ. ಅದ್ರ ಜೊತೆಯಲ್ಲಿ 7 ಲಕ್ಷ ಜನ ಕೆಲಸ ಮಾಡ್ತಾರೆ ಕಾರ್ಮಿಕರು. ಜೊತೆಗೆ 2300 ಕಂಪ್ನಿ ಮಾಲೀಕರಿದ್ದಾರೆ ಇಲ್ಲಿ. ಅವ್ರು ಎಲ್ಲರಿಗೂ ಸಹ, ಮಾಲೀಕರಿಗೂ ಮತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ವರ್ಗವರ್ಗೂ ಸಹ ಸಮಾನ ರೀತಿಯಲ್ಲಿ ಎಲ್ಲ ಅವರಿಗೆ ಸವಲತ್ತುಗಳು ಮತ್ತು ಅವರಿಗೆ ಕ್ಷೇಮಾಭಿವೃದ್ಧಿಗೋಸ್ಕರವಾಗಿ ಹೆಲ್ತ್ ಇರ್ಬೋದು, ಊಟ ಇರ್ಬೋದು, ವಸತಿ ಇರ್ಬೋದು, ರೋಡ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಅವರು ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಸಹ, ನಮ್ಮ ಪ್ರಸಾದ್ ಸರ್ಗೂ ಸಹ ಎಲ್ಲರ ವತಿಯಿಂದ, ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ವತಿಯಿಂದ ಮತ್ತೆ ಇಲ್ಲಿ ಏರಿಯಾ ಕ್ಷೇತ್ರ ಎಲ್ಲವರಿಂದ ಅವ್ರಿಗೆ ತುಂಬ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಅವ್ರಿಗೆ ಇದೇ ರೀತಿ ದೇವರು ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೆಯೋಕೆ ಅನುಕೂಲ ಆಗಲಿ ಅಂತೇಳಿ ನಾನು ಆ ದೇವರಲ್ಲಿ.